ಕೃಪಾ ಮತ್ತೆ Varun. ಸೊ ನನಗೆ ಶೂಟ್ ನಡಿಬೇಕಾಗೆ, ಅಂದ್ರೆ ಶೂಟ್ ನಡೆಯೋ ಒಂದಿನ ಮುಂಚೆ Varun ಕೃಪಾ ಎಲ್ಲ ಮಾತಾಡಿದ್ವಿ. ಸೊ ಇದು ಒನ್ ಡೇ ನಡೆದಿರೋ ಶೂಟು ನನ್ನ ಪ್ರಕಾರ, ಇದನ್ನ ಹೇಳ್ಬೇಕು ನಾನು. ಸೊ ಒನ್ ಡೇಲಿ ಆ ಸ್ಟ್ರೆಸ್ ಇರುತ್ತಲ್ಲ, ಬೇಗ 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 ಮುಗಿಸ್ಬೇಕು, ಏನು ಮಿಸ್ ಮಾಡಬಾರ್ದು. ಅಂಡ್ ನೆಕ್ಸ್ಟ್ ಪಾಯಿಂಟ್ is, ನಾವೊಂದು ಮೂವಿ ನೋಡ್ತೀವಿ, ಈಗೆಲ್ಲ ನಮ್ಗೆ ಏನಿದೆ, ನಾವು ದಿನ ಮೊಬೈಲಲ್ಲಿ ರೀಲ್ಸ್ ಶಾರ್ಟ್ಸ್ ನೋಡ್ತಾ ಇರ್ತೀವಿ. ನಮಗೆ ಶಾರ್ಟ್ ವಿಡಿಯೋಸ್ ಮೇಲೆ ಈಗ ಒಂಚೂರು ಜಾಸ್ತಿ ಹಿಂಗ್ ಟಕ್ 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 ಹಿಂಗ್ ಸ್ಕಿಪ್ ಮಾಡ್ತೀವಿ. ಬಟ್ ಎಲ್ರೂ ಅಟೆನ್ಷನ್ ಒಂಚೂರು ಆ ಕಡೆ ಈ ಕಡೆ ಹೋಗದೆ, ಬೋರ್ ಆಗದೆ, ಏನೋ ಇದೇನಪ್ಪ ಏನ್ ನೋಡ್ತಾ ಇದೀನಿ ಅನ್ನೋ ಫೀಲಿಂಗ್ ಬರ್ದಿರೋ ತರ ಇಟ್ಕೊಂಡಿದ್ದಕ್ಕೆ director too good, too good work, ತುಂಬಾ ಚೆನ್ನಾಗಿ ಮಾಡಿದ್ರ. ಅಂಡ್ ಆಕ್ಟಿಂಗ್ ವೈಸ್ ಕೃಪಾ ಅವರು ಮತ್ತೆ Varun ನೈಸ್. ಅಂಡ್ ನನಗೆ ಇದೊಂದು ಹೇಳ್ಬೇಕು, Varun ನನಗೆ 6 ಇಯರ್ಸ್ ಇಂದ ಫ್ರೆಂಡ್ಸು ನಾವಿಬ್ರು. ಬಟ್ 6 ಇಯರ್ ಬ್ಯಾಕ್ ನಾವು ಟೆಕ್ಸ್ಟ್ ಮಾಡಿದಾಗ Varun ನನಗೆ ಹೇಳಿದ್ರು, ಒಂದು ಡ್ರೀಮ್ ಇದೆ, ಟೆಕ್ಸ್ಟ್ ಇನ್ಸ್ಟಾಗ್ರಾಮ್ ಅಲ್ಲಿ ಮಾತಾಡಿದ್ವಿ ನಾವು, ನಂದೊಂದು ಡ್ರೀಮ್ ಇದೆ, ನಾನು ಈ ತರ ನನ್ನ ಫ್ಯಾಮಿಲಿನ ಬಿಗ್ ಸ್ಕ್ರೀನ್ ಅಲ್ಲಿ ನಾನು ನನ್ನ ಮೂವಿನ ತೋರಿಸ್ಬೇಕು, ಶಾರ್ಟ್ ಮೂವಿನ ತೋರಿಸ್ಬೇಕು ಅಂದಾಗ. ಅಂಡ್ ಅದು I feel it's ನೀವು ಅದ್ರ ಏನಂದ್ರೆ you are towards it, you are doing it bro, so proud of you. And ಮಾಡಿ, ಇನ್ನೂ ಸಖತ್ತಾಗಿ ಮಾಡಿ. All the best, all the best the whole team.
Hello, ನಮಸ್ಕಾರ. ಫಸ್ಟ್ ಆಫ್ ಆಲ್ ನಂಗೆ ಮೂವೀಸ್ ಆಕ್ಟಿಂಗ್ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಇಲ್ಲಿ ಬಂದಿರೋದು ವರುಣ್ಗೋಸ್ಕರ ಮತ್ತೆ ಕೃಪಾನು ಪರಿಚಯ. ಸೊ ಒಂದ್ ಚಿಕ್ಕ ವಿಷಯ ಹೇಳ್ತೀನಿ. ಆಸ್ he told, Sam ಹೇಳಿದ್ರು ವರುಣ್ನ 6 ವರ್ಷದಿಂದ ಗೊತ್ತು ನಂಗೆ, ಅವ್ರು 4 ವರ್ಷದಿಂದ ಗೊತ್ತು. ಫಸ್ಟ್ ಟೈಮ್ ನಾವು ಮೀಟ್ ಆದಾಗ ಅವ್ರು ನಂಗೆ ಮಾತು ಹೇಳಿದ್ದು, ಒಂದೇ ಮಾತು ಹೇಳಿರೋದು, ಬ್ರೋ ನಂಗೆ ಹೀರೋ ಆಗ್ಬೇಕು, ಆ ಮಾತು ಹೇಳಿದ್ರು. ಅಂಡ್ ಫ್ರಮ್ that then ಈಗ ತನಕ ಸಹ he's going towards that. ಈಗ ಇವ್ರು ಸರ್ ಹೇಳಿದ ಪ್ರಕಾರ ಸೀರಿಯಲ್ ಮಾಡಿದ್ರು, ಈಗ ಶಾರ್ಟ್ ಮೂವಿ ಮಾಡಿ ವೆಬ್ ಸೀರೀಸ್ ಮಾಡ್ತಾ ಇದ್ದಾರೆ. So he started from somewhere and he's working towards it. He's working towards it ಯಾಕಂದ್ರೆ ಅವ್ರ ಗೋಲ್ ಕ್ಲಿಯರ್ ಆಗಿದೆ, ನಾನು ಇಲ್ಲಿ ರೀಚ್ ಆಗ್ಬೇಕು ಇವತ್ ಇಲ್ಲಾಂದ್ರೆ ನಾಳೆ. So I look at it as inspiration. ಎಲ್ರಿಂದ ನಾವು ಕಲಿತೀವಿ, ನಾನು ಅವರಿಂದ ಅದ್ ಕಲ್ತೀನಿ. ಒಂದ್ ಡಿಸೈಡ್ ಮಾಡಿದ್ರೆ ಅಲ್ಲಿ ಏನೇ ಆದ್ರೂ ರೀಚ್ ಆಗ್ಬೇಕು ಅಂತ ಮೈಂಡ್ ಸೆಟ್ ಇರ್ಬೇಕು. And he is doing that and I am so proud of you, my brother. And movie ಅಂತ ಹೇಳುವಾಗ ತುಂಬಾ ಇಂಟ್ರೆಸ್ಟಿಂಗ್ ಇತ್ತು, ಚೆನ್ನಾಗಿತ್ತು. And Krupa, again all the best. ಎಲ್ಲ ಒಳ್ಳೇದಾಗ್ಲಿ, ಎಲ್ಲ ಟೀಮ್ ಒಳ್ಳೇದಾಗ್ಲಿ. Thank you so much.
Thank you, thank you so much. ಮೊದಲನೇದಾಗಿ thank you so much sir ಬಂದಿರೋದಕ್ಕೆ. ನಾನು ನೋಡಿದ್ದೀನಿ ಇವ್ರನ್ನ ಬಿಗ್ ಬಾಸ್ ಅಲ್ಲಿ, ಲಾರ್ಡ್ ಪ್ರಥಮ್ ಸರ್ ನೋಡಿದ್ದೀನಿ ಸರ್ ನಿಮ್ಮನ್ನ. ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಹೆಂಗಿತ್ತು ನಿಮ್ಗೆ ಅಂತ ಅನ್ಸ್ತು?
ತುಂಬಾ ಚೆನ್ನಾಗಿ.
ನಾನು ಕೇಳ್ತಾ ಇದ್ದೇನೆ, ಹೇಳ್ಬೇಕು, ನೀವು ಹೇಳಲೇಬೇಕು. ನಾನು ಹೇಳ್ತೀನಿ, ಹೇಳಲ್ವಾ?
ನಿಮ್ ಬಾಳ್ನಲ್ಲಿ ಹೊಸ ವರ್ಷ ಬರ್ಲಿ ಅಂತ ಹೇಳ್ತೀನಿ. ಹೊಸ ವರ್ಷ ಅಂದ್ರೆ, ಹೊಸ ವರ್ಷ ಅಂದ್ರೆ ಯುಗಾದಿ ಭಾರತೀಯರಿಗೆ ಹೊಸ ವರ್ಷ. ಆ ಹೊಸ ವರ್ಷ ಬರ್ಲಿ ಅಂದ್ರೆ ಮೊನ್ನೆ ಹೊಸ ವರ್ಷ ಬಂದೈತೆ, ನ್ಯೂ ಇಯರ್ 2020, ಅದು ಬರ್ಲಿ. ಅದಾದ್ಮೇಲೆ ಸಿನಿಮಾ ಬಗ್ಗೆ ಹೇಳ್ತೀನಿ. ಯಾಕೆ ಅಂದ್ರೆ Varun ಹೆಂಗೆ ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅದ್ ಹೆಂಗೆ ಅಂದ್ರೆ ಸಿನಿಮಾ ಬಗ್ಗೆ ಮಾತಾಡೋದು. ಹೊಸ ವರ್ಷ, ಸಂಕ್ರಾಂತಿ, ಶಿವರಾತ್ರಿ, ವೀರಣ್ಣ ಎಲ್ಲ ಆಯ್ತು, ಹೊಸ ವರ್ಷ ಬರ್ಲಿ. ನಿಜವಾಗ್ಲೂ ಚೆನ್ನಾಗಿ ಮಾಡಿದ್ದಾರೆ. ಇರ್ಲಿ, ಅದೆಲ್ಲವೂ ಜೋಕ್ ಅಷ್ಟೇ. ಬಟ್ ಒಂದು ಪ್ರಾಮಾಣಿಕವಾಗಿ ಹೇಳ್ತೀನಿ, ಒಂದು ಸಿನಿಮಾಗೆ ಬೇಕಾದ ಡೆಡಿಕೇಶನ್ಸ್ ಇರ್ಬೋದು ಅಥವಾ ಅದಕ್ಕೆ ವೆಬ್ ಸೀರೀಸ್ಗೆ ಕೊಡಬೇಕಾದ ಒಂದು ಇನ್ವಾಲ್ವ್ಮೆಂಟ್, ಎರಡು ನಿಮ್ಮಲ್ಲಿ ಇದೆ. ನಿಮ್ಗೆ ಒಳ್ಳೇದಾಗ್ಲಿ. ಅಂಡ್ ಪಾರ್ಟ್ ಬಿಗೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಒಂದು 20 ಹೇಳಿದ್ನಲ್ಲ, ಒಂದೇ ಒಂದು ಯೋಚನೆ ಮಾಡಿ Varun ನೀವು.
20 ನಿಮಿಷದಲ್ಲಿ ಹಿಡಿದು ಕೂಡ್ಸೋದಿದೆಯಲ್ಲ, ಅಂದ್ರೆ ನಮ್ಮ ಅಟೆನ್ಷನ್ ಬೇರೆ ಕಡೆ ಹೋಗದೆ ಯಾರು ನೋಡ್ಬೇಕಾದ್ರೆ ನೀವೇನು ಏನಾಯ್ತು ಅಂತ ಕೇಳಿದ್ರೆ ಒಂದು ಸಿಂಪಲ್ ಆಗಿ ಎಕ್ಸಾಂಪಲ್ ಹೇಳ್ತೀನಿ. ಯಾವ್ದೋ ಒಂದು ಮೂವಿ ನೋಡ್ಬೇಕಾದ್ರೆ ನಾವು ಮೊಬೈಲ್ ಆಡ್ಕೊಂಡು ಗೇಮ್ ಮಾಡ್ತಾ ಇರ್ತೀವಿ, ಮೆಸೇಜ್ ಒಂದು 5 ನಿಮಿಷದಲ್ಲಿ ಎದ್ದು ಹೋಗ್ತೀವಿ. ಸೊ ಇಲ್ಲಿ ಯಾರು ಹೋಗ್ಲಿಲ್ಲ, ಏನಾಯ್ತು ಸಿನಿಮಾ, ಫಸ್ಟ್ ಎಪಿಸೋಡ್ ಹೇಗಿತ್ತು ಅಂದ್ರೆ ಅದು ಎಕ್ಸಾಂಪಲ್.
ನನ್ನ ಹೆಸರು ಏನಿದ್ರಲ್ಲಿ? ನನ್ನ ಹೆಸರು ಏನಿದ್ರಲ್ಲಿ? ಹೆಸರು ನನ್ನ ಹೆಸರೇನು?
ಈ ಸಿನಿಮಾ ಇದರಲ್ಲಿ ನಿಮ್ಮ ಹೆಸರು ಮಗ
ತುಂಬಾ ಚೆನ್ನಾಗಿ ನೋಡಿದ್ರ ಸರ್ ನೀವು, ತುಂಬಾ ಚೆನ್ನಾಗಿ ನೋಡಿದಿರಾ. Okay, thank you so much ನೋಡಿರೋದಕ್ಕೆ. ಒಂದ್ ನಿಮಿಷ ಆ ಕಡೆ ಎದ್ದೋಗಲ್ಲ, ಆದ್ರೆ ನನ್ನ ಹೆಸರು ಗೊತ್ತಿಲ್ಲ ಸಿನಿಮಾದು. 50 ಸಲ ಹೇಳಿದ್ರು ಅವರೇನೆ, ಇವರು 50 ಸಲ ಹೇಳಿದ್ರು, ನಿಮ್ಗೆ ಗೊತ್ತಾಗಿಲ್ವಾ? ಅಲ್ಲೇ ಬರ್ದು ನೋಡ್ಕೊಂಡ್ ಬರ್ಬೋತಾನೆ ನೀವು.
ಗೌರವ್, ಗೌರವ್
ಏನ್ ಸರ್ ಏನ್
ನನ್ ಗೌರವ ಕೊಟ್ಟ, ಕ್ಷಮಿಸ್ಬಿಡೋಣ ಅಣ್ಣ, ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾ ಕಣ್ಣಣ್ಣ ಗೌರವ ಅಂತ. ಸಾರಿ, ಆಕ್ಚುಲಿ ನಾನು ಏನ್ ಮಾಡಿದೆ ಗೊತ್ತಾ? ಕಥೆಲಿ ಇನ್ವಾಲ್ವ್ ಅಣ್ಣ ಬಾರಣ, ಬಾರಣ ಅಣ್ಣ, ಅಣ್ಣ ಅದು ಹೆಂಗಾಗೋಯ್ತು ಅಂದ್ರೆ ಕಥೆಲಿ ಇನ್ವಾಲ್ವ್ ಆಗ್ಬಿಟ್ಟೆ ಕಣ್ಣಣ್ಣ, ಅದರಲ್ಲಿ ಗೌರವನ ಗೌರವ.
ನಮ್ಮ ಬಿಟ್ಟಾಕಿ ಕ್ಯಾಮ್ರಾಮನ್, DOP sir ಮತ್ತೆ ಟೆಕ್ನಿಷಿಯನ್ಸ್ ಸಿಕ್ಕಾಪಟ್ಟೆ ಕಷ್ಟಪಟ್ಟು, ನೀವು ನಂಬ್ತೀರಾ ನಂಬಲ್ಲ ಗೊತ್ತಿಲ್ಲ ನನಗೆ, ಬೆಳಗಿನ ಜಾವ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ ನಾವು, ಮತ್ತೆ ನೆಕ್ಸ್ಟ್ ಬೆಳಗಿನ ಜಾವ 6 ಗಂಟೆಗೂ ಶೂಟಿಂಗ್ ಮಾಡಿದೀವಿ. ಸೊ ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಎಲ್ಲಾ ಟೆಕ್ನಿಷಿಯನ್ಸ್ಗಳು ಯಾರು ಇದ್ರ, thank you so much. ಎಲ್ರಿಗೂ ಅವ್ರಿಗೊಂದು ಕ್ಲಾಸ್ ಬರ್ಲೇಬೇಕು. ಪಾಪ ಕಣ್ಮುಂತಾರೆ ಆ ಚಳಿಲಿ ಸಪೋರ್ಟ್ ಮಾಡ್ಕೊಂಡು ಅವ್ರು ಬರೀ ಒಂದು ಹೆಸರು ಸಿಗುತ್ತೆ ಅಷ್ಟೇ ಅವ್ರಿಗೆ, ಕಾಣಿಸೋದ್ ನಾವು. ಆದ್ರೂ ಅವ್ರು ಕಷ್ಟಪಟ್ಟು ಮಾಡಿದಾರಲ್ಲ, hats off, thank you so much. ಮತ್ತೆ director sir, thank you so much ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ನಾನು ಸೀರಿಯಲ್ ಮುಗ್ದಾದ್ಮೇಲೆ ನಾನು ಯಾವ್ದು ಶಾರ್ಟ್ ಫಿಲ್ಮ್ ಯಾವ್ದು ಮಾಡಲ್ಲ ಮಾಡಬಾರ್ದು ಅಂತ ಡಿಸೈಡ್ ಆಗಿದೆ. ಮಾಡಿದ್ರೆ ಮತ್ತೆ ಸೀರಿಯಲ್ ಮಾಡಬೇಕು, ಇಲ್ಲಾಂದ್ರೆ ವೆಬ್ ಸೀರೀಸ್ ಮಾಡ್ಬೇಕು, ಇಲ್ಲ ದೊಡ್ಡ ಸಿನಿಮಾ ಮಾಡ್ಬೇಕು ಅಂತ ನಾನು ಅದೇ ನಾನು ಇದ್ರಲ್ಲಿ ಇದ್ದಿದ್ದು. ಸೊ ಅವ್ರು ಬಂದು ಅಪ್ರೋಚ್ ಮಾಡಿದ್ರು, ಸ್ಟೋರಿ ಕೇಳಿದೆ, ತುಂಬಾ ಚೆನ್ನಾಗಿತ್ತು ಸ್ಟೋರಿ. ಸೊ ಅದಕ್ಕೇನೆ ನಾನು ಒಪ್ಕೊಂಡು ಮಾಡಿದೆ, ವೆಬ್ ಸೀರೀಸ್ನ ಮಾಡಿದೆ. ಮತ್ತೆ ನಮ್ಮ ಕೋ ಆಕ್ಟರ್ ಕೃಪಾ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪಾಪ ಚಳಿಲಿ ಜೊತೆಗೆ ಆಕ್ಟ್ ಮಾಡಿ ತುಂಬಾ ಚೆನ್ನಾಗಿ ನೋಡಿದೆ, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಮತ್ತೆ Sameer bro, thank you so much ಬಂದಿರೋದಕ್ಕೆ. ಎಲ್ಲಾ ಟೈಮು ನಂಗೆ ಸಪೋರ್ಟ್ ಮಾಡ್ಕೊಂಡು ಇದ್ದೀರಾ, thank you so much. ಹಂಗೆ ಇರಿ, ನಮ್ಮ ಇಬ್ರು ಫ್ರೆಂಡ್ಶಿಪ್ ಹಿಂಗೆ ಇರಲಿ. ಮತ್ತೆ ಶ್ರವಣ್ ಬ್ರೋ, ನಾನು ಇಷ್ಟು ಫಿಟ್ ಆಗಿರೋದಕ್ಕೆ ಕಾರಣ ನಮ್ಮ ಶ್ರವಣ್ ಬ್ರೋ. ಬ್ರೋ, ಸಿನಿಮಾ ಹೇಗಿತ್ತು
ಚೆನ್ನಾಗಿತ್ತು, ಚೆನ್ನಾಗಿತ್ತು, ಇಷ್ಟ ಆಯ್ತು.
ಬ್ರೋ? ನಿಮ್ಗೆ ಅನಿಸ್ತು bro?
Super super ಆಗಿದೆ.
Thank you, thank you so much. ಮತ್ತೆ ನಮ್ಮ ಅಮ್ಮ ಬಂದಿದ್ದಾರೆ, ಮತ್ತೆ ನಮ್ಮ ಅಕ್ಕ ಬಂದಿದ್ದಾರೆ, ನಮ್ಮ ಭಾವ ಬಂದಿದ್ದಾರೆ, ಮತ್ತೆ ನಮ್ಮ ಪುಟ್ಟು ಕುಶಾಲಿ ಬಂದಿದ್ದಾಳೆ. ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಾನು ಅಂದಿದ್ದೆ ನಿಮ್ಗೆಲ್ರಿಗೂ, ನಿಮ್ನ ಕೂರಿಸ್ಬಿಟ್ಟು ನಾನು ಅಲ್ಲಿ ನನ್ನ ದೊಡ್ಡ ಸ್ಕ್ರೀನ್ ನಾನು ಕಾಣಿಸ್ಕೋತೀನಿ ಅಂತ, ಅದನ್ನ ಎಲ್ರಿಗೂ ತೋರಿಸಿ. ಇದು ಚಿಕ್ಕದಾಗಿ ಆಗಿರ್ಬೋದು, ಮುಂದೆ ದೊಡ್ಡದಾಗಿ ಮತ್ತೆ ಇನ್ನೊಂದ್ಸಲಿ ಮಾಡ್ತೀನಿ. ಇದು ನನ್ನ promise. Thank you so much. ಇಷ್ಟು ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಹೇಗ ಅನ್ನಿಸ್ತು ಎಲ್ಲರಿಗೂ? Thank you, thank you so much. ನಾನು ಯಾರು ಆರ್ಟಿಸ್ಟ್ ಬಂದು ಪ್ರೀಮಿಯರ್ ಶೋ ನೋಡೇ ಇರ್ಲಿಲ್ಲ. ನಾವು ಇಲ್ಲೇ ಬಂದು ಇಲ್ಲಿ ಕೂತು ನಿಮ್ಮೆಲ್ಲರ ಜೊತೆಗೆ ನಾನು ನೋಡಿದ್ದು ಸಹ. ಸೊ ನಮ್ ಧನುಷ್ ಮೇಲಂತೂ ರೆಸ್ಪೆಕ್ಟ್ ತುಂಬಾ ಜಾಸ್ತಿ ಆಗೋಯ್ತು. Done a very good job, Dhanush. And ನಮ್ DOP sir, ತುಂಬಾ ಚೆನ್ನಾಗಿ ತೋರಿಸಿದೀರಾ ನಮ್ಮಗಳನ್ನ. ಅಂಡ್ Varun ಅವ್ರು ಹೇಳ್ದಂಗೆ ಟೆಕ್ನಿಷಿಯನ್ಸ್ ಒಂದು 15 ಅವರ್ಸ್ ಅಲ್ಲಿ ನಾವು ಶೂಟ್ ಮಾಡಿದೀವಿ. ಹೌದು, 6 ಇಂದ 6 ವರೆಗೂ ಮಾಡಿದೀವಿ. ಬಟ್ ಸ್ಟಿಲ್ ಈ ಒಂದು ಔಟ್ಪುಟ್ ಬರೋದಕ್ಕೆ 15 ಅವರ್ಸ್ ಆಯ್ತು ನಮಗೆ. ಸೊ ಅಲ್ಲಿ ಟೆಕ್ನಿಷಿಯನ್ಸ್ ಪ್ರತಿಯೊಬ್ರು ವರ್ಕ್ ಅಂತ ಅಲ್ಲ, ಇದು ನಮ್ಮ ಫ್ಯಾಮಿಲಿ ಅನ್ನೋ ತರ ಪ್ರತಿಯೊಬ್ರು ಒಬ್ರಿಗೋಸ್ಕರ ಒಬ್ರು ವರ್ಕ್ ಮಾಡಿದೀರಾ. Thank you so much. And ಇಲ್ಲಿ ಬಂದಿರೋ ಪ್ರಥಮ್ ಸರ್ ಅವ್ರಿಗೆ ತುಂಬಾ thank you, Sameer ಅವ್ರಿಗೆ thank you, Shravan sir, I mean Shravan bro ಅವರಿಗೆ thank you. Shivakumar Aradhya ಅವ್ರ ಸರ್ ಜೊತೆ ನಾನು ಆಕ್ಟ್ ಮಾಡಿದ್ದು is a really very big thing for me. ನಂದು ಫಸ್ಟ್ ಆಗಿದ್ರು ಸೀನಿಯರ್ ಆಕ್ಟರ್ ಜೊತೆ ನಾನು ಆಕ್ಟ್ ಮಾಡಿದ್ದೀನಿ. That is, I am really grateful for that. Thank you, sir. Varun.
ಅವ್ರ ಹೆಸರು ಸರ್, ನಿಮ್ ಜೊತೆ ಮಾಡಿದ್ದಕ್ಕೆ ನಂಗೂ ತುಂಬಾ ಖುಷಿ ಆಯ್ತು. ನಾನು ಮರ್ತೋಗ್ಬಿಟ್ಟೆ, ನೀವು ಹಿಂದೆಗಡೆ ಬಂದ್ಬಿಟ್ಟಿದ್ರೆ ಅದಕ್ಕೆ. ಸೊ ಇವ್ರ ಜೊತೆ ಮಾಡಿ ನನಗೂ ಒಂದು ಪ್ರೌಡ್ ಫೀಲ್ ಆಯ್ತು. ಸೊ ಸುಮಾರು ಸೀರಿಯಲ್ಗಳು ಮಾಡಿದ್ರೆ, ಸುಮಾರು ಸಿನಿಮಾಗಳು ಮಾಡಿದ್ರೆ, ನಾನು ನೋಡ್ಕೊಂಡ್ ಬಂದಿದ್ದೀನಿ ಚಿಕ್ಕ ವಯಸ್ಸಿಂದ. ಸೊ ನಿಮ್ ಜೊತೆ ನಾನು ಒಂದು ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಂಗೆ ಖುಷಿ, ತುಂಬಾ ಖುಷಿ ಆಯ್ತು sir. Thank you so much. Sorry.
That's okay. And Dhanush, ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ ತುಂಬಾ thank you. ಅಮ್ಮ, thank you. ನಾನು ನೀನು ನಂಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡಿ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದಕ್ಕೆ ನೀನೇ ಕಾರಣ. Thank you so much. White white.
ನನ್ ಕಣ್ಣು ಎಲ್ಲಿ ಹೆಂಗ್ ನೋಡ್ತಾ ಎಲ್ಲಿ ಎತ್ತಿಟ್ಕೋಬೇಕು ತಾನೆ? ಎಲ್ಲಿ ಅಂತ ಮೂರ್ ಸಲ ಕೇಳ್ತಾ ಇದೀನಿ, ಎತ್ತಿಟ್ಕೋಬೇಕು ತಾನೆ?
ನಮ್ಮಮ್ಮ ಸುಧಾರಾಣಿ.
ಎಂತ ಹೆಸರು? ಸುಧಾ. ಓ, ಹೀರೋಯಿನ್ ಅಲ್ಲಿಂದ ಐತೆ. 14 ವರ್ಷಕ್ಕೆ ಹೀರೋಯಿನ್ ಆದ್ರು ಆನಂದ್ ಸಿನಿಮಾಗೆ ಸುಧಾರಾಣಿ ಅವರು. ಒಳ್ಳೇದಾಗಿ ಕೂತ್ಕೊಳ್ಳಿ. ಅಮ್ಮ ಮುಂದೆ ಆಸೆನ ಮಕ್ಳು ಈಡೇರಿಸ್ತಾಳೆ ಮುಂದೆ. ಅಲ್ಲ, ಹೇಳಿದ್ದು correct ತಾನೆ?
Thank you.
ಏನು ಕರೆಕ್ಟ್ ತಾನೆ?
Correct, correct, 100% correct. And ನನ್ನ ಬೆಸ್ಟ್ ಫ್ರೆಂಡ್ ಮೋನಿಕಾ, ಅವಳು ಒಂದು ಆರ್ಟಿಸ್ಟು. ನನಗೆ ಆಕ್ಟಿಂಗ್ಗೆ ಇಷ್ಟೊಂದು ಸಪೋರ್ಟ್ ಮಾಡಿರೋದು ನಮ್ಮ Monika. And thank you Preethi, everybody here, my family, Chaitra ಅಕ್ಕ, aunty, thank you so much for coming. And ನಮ್ಮ ಪವಿತ್ರ, ಇಲ್ಲಿ ಸಖತ್ತಾಗಿ ಕಾಣಿಸಿರೋದು ಅಂದ್ರೆ Pavi. Please get up and come here and please talk. You have done a great job. Please come.
ಅಮ್ಮ,
Screen ಅಲ್ಲಿ ತುಂಬಾ ಸಕ್ಕತ್ತಾಗಿ ಕಾಣಿಸಿದಾಳೆ. ಅವಳು ಕೊಟ್ಟಿರೋ ಪಾತ್ರನ ಅಷ್ಟು ಚೆನ್ನಾಗಿ ಕಾಣಿಸಿದಾಳೆ. That is Pavi. Please come.
Normal ಆಗಿ ನಡ್ಕೋಬೇಕು. ಹಿಂಗೆ ಎತ್ತದ ಅವೆಲ್ಲ ಮಾಡಬಾರ್ದು. ಬರೋದಾದ್ರೆ ಬರ್ಲೇ ಬೇಡ, ಅಲ್ಲೇ ನಿಂತ್ಕೋ, ನಿಂತ್ಕೋ ಒಂದ್ ನಿಮಿಷ. ನಾರ್ಮಲ್ ಆಗಿ ಬಂದು ನಾರ್ಮಲ್ ಆಗಿ ಮಾತಾಡಿ ಸುಮ್ಮನೆ ಹೋಗ್ಬೇಕು. ಅದ್ಬಿಟ್ಟು ಮಧ್ಯದಲ್ಲಿ ಹಿಂಗೆ ಎತ್ತೋದು, ಗುರಾಯಿಸೋದು ಇವೆಲ್ಲ ಮಾಡಬಾರ್ದು ಪವಿತ್ರ. ನನ್ಗೆ ಗೊತ್ತಿಲ್ಲ, ಆಮೇಲೆ ನಾನು ಎದ್ಗೆದಕ್ಕ ಬಿಡ್ತೀನಿ. ಆಮೇಲೆ ಸುಮ್ಮನೆ ಬಂದ್ ಮಾಡೋದಾದ್ರೆ ಬಾ, ಇಲ್ಲ ಹಂಗೆ ಹೊಂಟ್ಬಿಡು. ಏನ್ ಮಾಡ್ತೀಯ?
ಇಲ್ಲ ಅಂದ್ರೆ ಒಪ್ಕೊಳ್ಳೋದಿಲ್ಲ. ಸೊ ನನ್ನ ಪೇರೆಂಟ್ಸ್ ನನಗೆ ಯಾವತ್ತೂ ಸ್ಟಾಪ್ ಮಾಡಿಲ್ಲ. ನಾನು ಏನ್ ಮಾಡ್ಬೇಕು ಅನ್ಕೊಂಡ್ರು ಮುಂದೆ ಬಿಟ್ಟಿದ್ದಾರೆ. ಸೊ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ ದೊಡ್ಡ ಸ್ಕ್ರೀನಲ್ಲಿ ನಾನು ನೋಡಿದ್ದು. So thank you so much. ಇದೆಲ್ಲದಕ್ಕೂ ಮೇನ್ ಕಾರಣ ಧನುಷ್. ಈವನ್ ನಾನು ಯಾವತ್ತೂ ಯಾವ್ದು ಆಕ್ಟಿಂಗ್ ಕ್ಲಾಸಸ್ಗೆ ಹೋಗಿಲ್ಲ, ಏನೂ ಹೋಗಿಲ್ಲ, ಏನೂ ಮಾಡಿಲ್ಲ ಅಂದ್ರೂ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ thank you so much Dhanush. ಇಷ್ಟ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
Thank you so much.
But try ಮಾಡಿದೆ ನಾನು. Thank you.
ಮೇಲೆ ಬರ್ಮಾಡ್ಕೊಳ್ಳೋಣ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್. ಇಲ್ಲ ಅಂದ್ರೆ ಅಪ್ಪ.
Thank you, ಧನ್ಯವಾದ.
ಮೊದಲನೇದಾಗಿ ಎಲ್ರಿಗೂ ಇಷ್ಟ ಆಯ್ತು ಅನ್ಸುತ್ತೆ, I hope. ಮೊದಲನೇದಾಗಿ Pradhan sir, thank you so much sir, ಬಂದಿದ್ದಕ್ಕೆ ತುಂಬಾ ಹೆಲ್ಪ್ ಆಯ್ತು. ಅಂಡ್ ಇದಕ್ಕೆ ಮೇನ್ ಕಾರಣ ಸುಹಾಸ್ ಸರ್, ನಮ್ಮ
ಸುಹಾಸ್, ಸ್ಟೇಜ್ ಮೇಲೆ ಬನ್ನಿ ಬನ್ನಿ ಬನ್ನಿ. ಬರ್ತೀನಿ.
ಸರ್, ಪ್ಲೀಸ್ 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 ಬನ್ನಿ ಸರ್, ಬನ್ನಿ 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 ಸರ್.
ನಾನು ಬಂದ್ರೆ ಕೆಳಗೆ ನಡೆಯೋದೇ ಬೇರೆ. ಬನ್ನಿ ಸುಹಾಸ್, ಬನ್ನಿ ಬನ್ನಿ
ಕತೆ ಸ್ಟಾರ್ಟ್ ಆದಾಗಿಂದ ಕೊನೆಗೆ ಅದು ಎಂಡ್ ಆಗಿ ಇಲ್ಲಿ ರಿಲೀಸ್ ಆಗೋವರೆಗೂ ಪ್ರತಿ ಒಂದು ಸ್ಟೇಜ್ ನನ್ನ ಜೊತೆ ನಿಂತಿದ್ದಾರೆ Suhas sir. Thank you so much sir, ಯಾವತ್ತೂ ಮರೆಯಲ್ಲ.
ಬನ್ನಿ ಸುಹಾಸ್.
ಅಂಡ್ ಶಿವಕುಮಾರ್ ಸರ್ ಅಂತ ಸೀನಿಯರ್ ಆರ್ಟಿಸ್ಟ್ ನಮ್ಮಂತ ಹೊಸಬ್ರುಗಳಿಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಆಯ್ತು ಧನುಷ್, ಕತೆ ಕೇಳಿದ್ದೀನಿ, ನನ್ಗೆ ಇಷ್ಟ ಆಗಿದೆ, ನಾನು ಬರ್ತೀನಿ ಅಂತ ಹೇಳಿದ್ದಾರೆ, ನಮ್ಮ ಭಾಗ್ಯ ಅದು. ಖಂಡಿತ ಇಲ್ಲ ಸರ್, ತುಂಬಾ ದೊಡ್ಡ ಮಾತು. ಅಂಡ್ ನಮ್ಮ ಆಕ್ಟರ್ಸ್ ವರುಣ್ ರಾವ್ ಸಭಾ ಸಕ್ಕದಾಗಿ ಮಾಡಿದ್ದೀರ ಬ್ರೋ, ಸೀರಿಯಸ್ ಆಗಿ. ಆಕ್ಚುಲಿ ನಾವು ಸ್ಟಾರ್ಟ್ ಆದಾಗ ವರುಣ್ ಹತ್ರ ಮಾತಾಡ್ಬೇಕು ಅನ್ಕೊಂಡು ಹೆಂಗೋಗಿ ಅಪ್ರೋಚ್ ಮಾಡೋದು, ಮಾಡ್ತಾರ ಏನು, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇತ್ತು, ಪಕ್ಕ ಮಾಡ್ತಾರ ಇವ್ರು ಏನು ಅಂತ. ಬಟ್ ಒನ್ಸ್ ಕತೆ ಕೇಳಿದಾಗ ಅವ್ರ ಎಕ್ಸ್ಪ್ರೆಷನ್ಸ್ ಗೊತ್ತಾಗ್ಬಿಡುತ್ತೆ ಈಸಿಯಾಗಿ.
ಹೀರೋಯಿನ್ ಇದಾರೆ ಅಂತ ಕೇಳಿದ್ರ? ಹೀರೋಯಿನ್ ಇದಾರೆ ತಾನೆ ಅವ್ರಿಗೊಂದು ಕೇಳಿದ್ರ?
ಇಲ್ಲ ಇಲ್ಲ ಅಲ್ಲ ಸರ್, ಕತೆ ಎಲ್ಲ ಗೊತ್ತಾಗ್ಬಿಡುತ್ತಲ್ಲ ಸರ್ ಅದು.
ಹೀರೋಯಿನ್ ಇದಾರೆ ಅಂತ ಗೊತ್ತಾದ ತಕ್ಷಣ
ಸೊ ಕತೆ ಕೇಳಿದಾಗ ಅವ್ರ ಎಕ್ಸ್ಪ್ರೆಷನ್ಸ್ ಎಲ್ಲ ಗೊತ್ತಾಗೋಯ್ತು, ಓಕೆ ಇದು ಇಷ್ಟ ಆಗ್ತಿದೆ ಅವ್ರಿಗೆ ಅಂತ. So one of the most dedicated actor ನಾನು ನೋಡಿದ್ರಲ್ಲಿ. ತುಂಬಾ thanks bro, thank you so much. And Keerthi Krupa ಎಲ್ಲಿ? Thank you ಮಾ. Varun ಕಾಂಟ್ಯಾಕ್ಟ್ ಸಿಕ್ಕಿದೆ ನಮ್ಗೆ ಇವ್ರ ಕಡೆಯಿಂದ. ಅವರು ಅಷ್ಟೇ, ನಮ್ಮ ಪ್ರೀ ಪ್ರೊಡಕ್ಷನ್ ಸ್ಟಾರ್ಟ್ ಆಗಿದ್ವರೆಗೂ, ಪೋಸ್ಟ್ ಪ್ರೊಡಕ್ಷನ್ ಮುಗಿಸ್ಕೊಂಡು ಇಲ್ಲಿ ರಿಲೀಸ್ ಮಾಡೋವರೆಗೂ ಅವಳು ಕೂಡ ಜೊತೆ ನಿಂತಿದ್ದಾಳೆ. ಅಂಡ್ ಇವಾಗಲೂ ಪಕ್ಕದಲ್ಲಿ ನಿಂತಿದ್ದಾರೆ ಪವಿತ್ರ, ಹರ್ಷಿತಾ, ಯಾರಿದ್ದಾರೆ?
ಈಗಲೂ ನಿಂತೇವ್ರೆ.
ಅಷ್ಟೇನಾ? ಆಕ್ಟ್ರೆಸ್ ಇಷ್ಟೇ ಇರೋದು ಅಲ್ಲಿ. ಅಂಡ್ ಮೇನ್ ನಮ್ಮ ಟೆಕ್ನಿಷಿಯನ್ಸ್ ಬಂತಂದ್ರೆ ಅಷ್ಟು ಏನ್ ಔಟ್ಪುಟ್ ನೋಡ್ತಿದಿರಲ್ಲ, ಅಷ್ಟು ಕ್ರೆಡಿಟ್ಸ್ ಅವ್ರುಗಳಿಗೆ ಹೋಗ್ಬೇಕು. ಟು ಬಿ ಫ್ರ್ಯಾಂಕ್, ನಮ್ಮ DOP Ramadharani, please welcome on stage bro. Please please, ಬನ್ನಿ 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 ಬನ್ನಿ. Stalin bro, please. With all your permission ನಮ್ಮ ಇಡೀ ಟೀಮ್ ನ ಕರೆಯಕ್ಕೆ ಆಸೆ ಪಡ್ತೀನಿ. ಡೈರೆಕ್ಷನ್ ಟೀಮ್ 24 ಅವರ್ಸ್ ನಾವು ಶೂಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದಾಗ ಅದು ತಮಾಷೆ ಮಾತಾಗಿರ್ಲಿಲ್ಲ. ತುಂಬಾ ಕಷ್ಟ ಇತ್ತು, ಚಾಲೆಂಜಸ್ ಇತ್ತು ಅಂಡ್ ಬಜೆಟ್ ಪ್ರಾಬ್ಲಮ್ ಅವು ಇವು ಇರ್ತಾವಲ್ಲ ಸರ್. ಸಿಕ್ಕಾಪಟ್ಟೆ ಕಷ್ಟಪಟ್ಟು ನಮ್ಮ ಈ ಹುಡುಗರುಗಳು ಇಲ್ದಿರ ಅಂದಿದ್ರೆ ಇದು ಖಂಡಿತ ಇಲ್ಲಿಗೆ ಬರ್ತಾ ಇರ್ಲಿಲ್ಲ. Thank you so much. And ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ thanks, support ಮಾಡಿದ್ದೀರಾ. Okay, thank you.
ಮಾಡಿದ್ರು. ಪಾರ್ಟ್ 3ಗೆ ಇವ್ರು ಮಾಡೋರು. ಅಣ್ಣ ಆಮೇಲೆ ಮಾಡ್ತೀನಿ ಅಂತ ಹೇಳ್ಕೊಡಿ. ಅಣ್ಣ ಅಣ್ಣ ಬಿಸಿ ಅವ್ರು ಆಮೇಲೆ ಮಾಡು ಮಡುಗು. ಅಣ್ಣ ಬಿಸಿ ಮಡುಗು ಕೊಡು. ಹೇಳಿದ್ದೀನಿ, ನೀನ್ ಬಿಸಿ ಅಂತ ಹೇಳಿದ್ದೀನಿ ನಾನು, ನೀನ್ ಬಿಲ್ಡಪ್ ಕೊಟ್ಟಿದ್ದೀನಿ, ನಾನು ತಲೆ ಕೆಡ್ಸ್ಕೊಬೇಡ. ಸೊ ಅವೆರಡರ ನಂತರ ವೆಬ್ ಸೀರೀಸ್ ಅಲ್ಲಿ ಇವ್ರು ಮಾಡಿದ್ದಾರೆ. ಈ ತಂಡಕ್ಕೆ ಅಭಿನಂದನೆಗಳು. ಈ ವಿಷಯ ಗೊತ್ತಿರ್ಲಿ ಅನ್ನೋದನ್ನ ಹೇಳ್ದೆ ನಾನು. ಅದೇನೋ ಇಂಪಾರ್ಟೆಂಟ್ ಹೇಳ್ತೇನೆ, ತಪ್ಪಕೊಂಡು ಫೋನ್ ರಿಸೀವ್ ಮಾಡ್ಬಿಟ್ಟು ಆಮೇಲೆ ಗರ್ಲ್ ಫ್ರೆಂಡ್ ಆಮೇಲೆ ಮಾತಾಡಕ್ ಆಗಲ್ವಾ? ಏ ಎಲ್ಲ ನೋಡಿದ್ದೀನಿ.